ಸ್ನೇಹಿತರೆ, ಬೆಂಗಳೂರಿನ ಆಂತರ್ಯ ಗುರುಕುಲದ ವಿದ್ಯಾರ್ಥಿನಿಯಾದ ಮೊಮ್ಮಗಳು ವ್ಯಾಪ್ತಿಯು ದಸರಾ ನಿಮಿತ್ತ ಇಂದು ಗೆಳತಿಯೊಡನೆ ಗುರುಗಳ ಎದುರಿನಲ್ಲಿ ದಸರಾ ಗೊಂಬೆಯನ್ನು ವೀಕ್ಷಿಸುತ್ತಾ ತಾವು ಕಲಿತಂತಹ ಭಜನೆಗಳನ್ನು ಪ್ರಸ್ತುತಪಡಿಸಿದ ಈ ಖುಷಿಯ ಕ್ಷಣದ ಜೊತೆಗೆ ಗುರುಗಳಿಂದ ಆಶೀರ್ವಾದವನ್ನು ಪಡೆದ ಈ ಧನ್ಯತೆಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಆನ್ಲೈನ್ನಲ್ಲಿ ಕಲಿಯುತ್ತಿದ್ದರೂ ಆಗಾಗ ಗುರುಗಳ ಭೇಟಿಯೂ ಆಗುವುದು ತುಂಬ ಖುಷಿಯ ವಿಷಯವಾಗಿದೆ. ಹಾಗೆಯೇ ಈ ಆಂತರ್ಯ ಗುರುಕುಲದಲ್ಲಿ ಏನೆಲ್ಲ ಕಲಿಸುತ್ತಾರೆ ಅನ್ನೋದನ್ನು ಆಂತರ್ಯ ಗುರುಕುಲದ ಯೂಟ್ಯೂಬ್ನಲ್ಲೂ ಹಂಚಿಕೊಂಡಿದ್ದಾರೆ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ತಪ್ಪದೇ ನೋಡಿ. ತಾಯಿ ಸರಸ್ವತಿಯು ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಭವಿಷ್ಯದಲ್ಲಿ ಸಂಗೀತ ಸರಸ್ವತಿ ಒಲಿದು ಮಕ್ಕಳಿಗೆ ಶುಭವನ್ನು ತರಲಿ.
ಅದು ಕನಕದುರ್ಗ ಅಂತ ಆಂಧ್ರದಲ್ಲಿ ಫೇಮಸ್. ಕೇರಳ ಮತ್ತು
ಬಾರದೆ. ಮಲಗೆದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣ ಎನಬಾರದೆ. ನಿತ್ಯ ಸುಳಿದಾಡುತ್ತ ಮನೆಯೊಳಗಾದರೊಮ್ಮೆ ಕೃಷ್ಣ ಎನಬಾರದೆ.
ಆಮೇಲೆ
ಬೇರೆ ತಪ್ಪಿ ಮಾತನಾಡುವಾಗೊಮ್ಮೆ ಕೃಷ್ಣ ಎನಬಾರದೆ. ಶಾಯನ ಷಟ್ರಸ ತಿಂದು ತೃಪ್ತನಾಗಿ ಕೃಷ್ಣ
ದಾರಿಯ ನಡೆವಾಗ ಭಾರವ ಹೊರುವಾಗ ಕೃಷ್ಣ
ನಡೆವಾಗ ಎನಬಾರದೆ. ದೊಡ್ಡ ದಾರಿಯ ನಡೆವಾಗ ಭಾರವ ಹೊರುವಾಗ ಕೃಷ್ಣ ಎನಬಾರದೆ.
ಆಮೇಲೆ
ಸ್ನಾನ ಪಾನ ಜಪ ತಪಗಳ ಮಾಡುತ್ತ ಕೃಷ್ಣ ಎನಬಾರದೆ. ಶಾಲ್ಯನ ಷಡ್ರಸ ತಿಂದು ತೃಪ್ತನಾಗಿ ಕೃಷ್ಣ ಎನಬಾರದೆ.
ಇನ್ನೊಂದ್ಸರಿ ಶಾಲೆಯನ್ನ ತೃಪ್ತ ಕೇಳಿಸ್ಬೇಕು ಇವಾಗ, ಆಯ್ತಾ? 1 2 3 4.
ಶಾಲ್ಯನ ಷಡ್ರಸ ತಿಂದು ತೃಪ್ತನಾಗಿ ಕೃಷ್ಣ ಎನಬಾರದೆ.
ದುರಿತ
ರಾಶಿಗಳನ್ನು ತರಿದು ಬೀಸಾಡುವ ಕೃಷ್ಣ ಎನಬಾರದೆ.
ಹಾಡ್ಬೇಕು ಜೋರಾಗಿ.
ಕೃಷ್ಣ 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 ಸದಾ ಗರುಡ ವಾಹನ ಸಿರಿ ಪುರಂದರ ವಿಠಲನೆ ಕೃಷ್ಣ
ವಿಠಲನ್ನೇ.
ಪುರಂದರ ವಿಠಲನೆ ಕೃಷ್ಣ ಎನಬಾರದೆ. ಸದಾ ಗರುಡ ವಾಹನ ಸಿರಿ ಪುರಂದರ ವಿಠಲನ್ನೇ ಕೃಷ್ಣ ಎನಬಾರದೆ. ಕೃಷ್ಣ ಎನಬಾರದೆ.
ಕೃಷ್ಣ
ಎನಬಾರದೆ.
Very good.
ಅಣ್ಣ ಮಾದಯ್ಯ ಗಿಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ಜೆ ಗಣ್ಣಿಯಾದು ಬನ್ನಿ ಮಾದಯ್ಯ. ಅಣ್ಣ ಮಾದಯ್ಯ ಗಿಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ಜೆ ಗಣ್ಣಿಯಾದು ಬನ್ನಿ ಮಾದಯ್ಯ. ಆಲಂಬಾಡಿಯಿಂದ ಬಂದ ಆಲು ಮಜ್ಜನ, ಜೇನುಮಾಲೆಯಿಂದ ಬಂದ ಜೇನು ಮಜ್ಜನ. ಆಲಂಬಾಡಿಯಿಂದ ಬಂದ ಆಲು ಮಜ್ಜನ, ಜೇನುಮಾಲೆಯಿಂದ ಬಂದ ಜೇನು ಮಜ್ಜನ. ಯಳಂದೂರಿನಿಂದ ಬಂದ ಎಣ್ಣೆ ಮಜ್ಜನ, ನಿಮ್ಗೆ ಸರಗೂರಿನಿಂದ ಬಂದ ಎಣ್ಣೆ ಮಜ್ಜನ. ಯಳಂದೂರಿನಿಂದ ಬಂದ ಎಣ್ಣೆ ಮಜ್ಜನ, ನಿಮ್ಗೆ ಸರಗೂರಿನಿಂದ ಬಂದ ಎಣ್ಣೆ ಮಜ್ಜನ. ಅಣ್ಣ ಮಾದಯ್ಯ ನೀಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ಜೆ ಗಣಿಯಾದು ಬನ್ನಿ ಮಾದಯ್ಯ. ತಾನ ನಾನ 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 ತಂದಾನ ಏ ಆ ತಂದಾನ ನನ್ನ ತಂದಾನ ನನ್ನ ಏ ಆ.
ಜೋರಾಗಿ.
ಸಟ್ಟಿ ಸರಗೂರ ಮೂಗಪ್ಪ ಕಾಣಯ್ಯ, ಸಣ್ಣ ಸಣ್ಣ ನಾಮಗಳ ಶರಣ ಕಾಣಯ್ಯ. ಸಟ್ಟಿ ಸರಗೂರ ಮೂಗಪ್ಪ ಕಾಣಯ್ಯ, ಸಣ್ಣ ಸಣ್ಣ ನಾಮಗಳ ಶರಣ ಕಾಣಯ್ಯ. ಮೂಗಪ್ಪನ ಮರ್ದಿರ ಮವ್ವೆ ಕಾಣಯ್ಯ, ಇಂಥ ಶರಣಾರ ದುಡು ಮಾನ ನೋಡು ಬಾರಯ್ಯ. ಮೂಗಪ್ಪನ ಮರ್ದಿರ ಮವ್ವೆ ಕಾಣಯ್ಯ, ಇಂಥ ಶರಣಾರ ದುಡು ಮಾನ ನೋಡು ಬಾರಯ್ಯ. ಅಣ್ಣ ಮಾದಯ್ಯ ಗಿಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ಜೆ ಗಣಿಯಾದ ಬನ್ನಿ ಮಾದಯ್ಯ.
ತಾನ
ನನ್ನ ನನ್ನ ತಾನ ನನ್ನ ತಾನ ನನ್ನ ತಾನ ನನ್ನ ತಾನ ನನ್ನ ತಾನ ನನ್ನ ತಂದಾನ ನನ್ನ ತಂದಾನ ನನ್ನ ಏ ಆ. ತಂದಾನ ನನ್ನ ತಂದಾನ ನನ್ನ ಏ ಆ. ಉಯಿಲು ಗೊಂಬು ಉಯಿಲು ತಮಟೆ ಮಲ್ಗಿನ್ ಮಲ್ಲಯ್ಯ, ಕನಕ ತಮಟೆ ಕಾಗ ತಮಟೆ ದನಿಯ ಕೇಳಯ್ಯ.
Very good.
ಉಯಿಲು ಗೊಂಬು ಉಯಿಲು ತಮಟೆ ಮಲ್ಗಿನ್ ಮಲ್ಲಯ್ಯ, ಕನಕ ತಮಟೆ ಕಾಗ ತಮಟೆ ದನಿಯ ಕೇಳಯ್ಯ. ನಗಾರಿ ನೋವು ಪತ್ತಿನ ಈ ಭೋಗ ಕಾಣಯ್ಯ, ಇಂಥ ಶರಣು ಸರಗೂರ ಪರಿಷೆ ಬರುವ ಸಿರಿಯ ನೋಡಯ್ಯ.
ಇಂಥ ನಗಾರಿ
ನಗಾರಿ ನಾವು ಪತ್ತಿನ ಈ ಭೋಗ ಕಾಣಯ್ಯ, ಇಂಥ ಸರಗೂರ ಪರಿಷೆ ಬರುವ ಸಿರಿಯ ನೋಡಯ್ಯ. ಅಣ್ಣ ಮಾದಯ್ಯ ನಿಮ್ಮ ಎಣ್ಣೆ ಮಜ್ಜೆ ಗಣಿಯಾದ ಬನ್ನಿ ಮಾದಯ್ಯ.
ಗಿಡು ಗಣ್ಣ ಮಾದಯ್ಯ,
ಅಣ್ಣ ಮಾದಯ್ಯ
ಗಿಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ಜೆ ಗಣಿಯಾದ ಬನ್ನಿ ಮಾದಯ್ಯ. ನಿಮ್ಮ ಎಣ್ಣೆ ಮಜ್ಜೆ ಗಣಿಯಾದ ಬನ್ನಿ ಮಾದಯ್ಯ. ನಿಮ್ಮ ಎಣ್ಣೆ ಮಜ್ಜೆ ಗಣಿಯಾದೋ
ಬನ್ನಿ ಮಾದಯ್ಯ.
Very good. ಎಷ್ಟು ಚೆನ್ನಾಗಿ ಹಾಡ್ತಿದ್ದೆ ಇಬ್ರು, ಜಾಣ ಮಕ್ಳು. ಪಾಪಾತ್ ಪಾಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಜಗದೀಶ್ವರಿ. ಜೈ ಜಗನ್ಮಾತೆ ಅಂದ್ಬಿಟ್ಟು.